I A S officer, I P S officer ಇವರು. ಇವ್ರಿಗೆ ಹೆಂಗೆ ಗೊತ್ತಾಯ್ತಂತೆ? ಜೋಶಿ ಸಾಹೇಬ್ರಿಗೆ ಏನು ಹೆಂಗೆ ಗೊತ್ತಾಯ್ತಂತೆ? ಪೊಲೀಸ್ ಎಲ್ಲ ಇವ್ರಿಗೆ ಹೇಳೇ ಮಾಡ್ತಾರ. ಇವ್ರು ಯಾವಾಗ I P S officer ಆದ್ರು?
ಜವಾಬ್ದಾರಿ.
ಬರೇ ಸುಳ್ಳು ಬಿಂಬಿಸೋದು, ಹುಟ್ಟಿಸೋದು, ಅದ್ರ ಮ್ಯಾಲೆ ಇವ್ರು ಅಡ್ಡಾಡೋದು, ಆ ಹೂ ಏ ಹೂ, ಜನರನ್ನ ದಾರಿ ತಪ್ಪಿಸೋದು, ಯುವಕರನ್ನ ದಾರಿ ತಪ್ಪಿಸೋದು, ದೇಶನ ದಾರಿ ವಿಧಾನ. ಅಸೆಂಬ್ಲಿ ಒಳಗೆ, ಅಸೆಂಬ್ಲಿ ಹೊರಗಡೆ ಇದನ್ನ ಒಂದು ಕಡೆ ಬಿಡೋಣ. ಅದು ಮಾತನಾಡಿದ್ದು ತಪ್ಪು, ಅದು ಕಾನೂನು ಕ್ರಮ ಕೈಗೊಳ್ತೈತೆ. ಕಾನೂನು ಏನ್ ತೆಗೆದುಕೊಳ್ಬೇಕು ಅದನ್ನು ಕಾನೂನು ತಗೋತೈತೆ. ಅಲ್ಲಿ ನನ್ನ ತಾಯಿ, ನಮ್ಮ ತಂಗಿ, ನನ್ನ ಮಗಳು, ನನ್ನ ಹೆಂಡತಿ ಇದ್ದಾರೆ. ಅವ್ರ ಬಗ್ಗೆ ನಾವು ಎಷ್ಟು ಗೌರವ ಕೊಡ್ತೀವಿ ಅಷ್ಟೇ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ನಾವು ಗೌರವ ಕೊಡಬೇಕಾದದ್ದು ನಮ್ಮ ಕರ್ತವ್ಯ. ಇದು ನನ್ನ ಭಾವನೆ, ನಮ್ಮ ಪಕ್ಷದ ಭಾವನೆ. ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರನ್ನಂತವ್ರನ್ನ ತಂದು ಇವತ್ತು ನಾವು ಅಧ್ಯಕ್ಷ ಮಾಡ್ತೀವಿ. ಮಹಾತ್ಮ ಗಾಂಧಿಯವರು ಕೂತಂತ ಚೇರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಕೂತ್ಕೊಳ್ತಾರೆ. ಇದು ಕಾಂಗ್ರೆಸ್ ಸಂಸ್ಕೃತಿ. ಸರ್ವ ಜನಾಂಗದ ತೆಕ್ಕೆಗೆ ತೆಗೆದು ಹೋಗ್ತಕ್ಕಂಥದ್ದು, ಸರ್ವ ಜನಾಂಗದ ಶಾಂತಿಯ ತೋಟ ಇರ್ಬೇಕಂತಕ್ಕಂಥದ್ದು ಕಾಂಗ್ರೆಸ್ ಮನೋಭಾವನೆ. ಇವ್ರದ್ದು ಬೆಂಕಿ ಹಿಡಿದು ಅಧಿಕಾರ. ಮಾಹಿತಿ ತಗೊಂಡಿದ್ದಾರೆ, ಮಾಹಿತಿ ಲೇಟಾಗಿ ಸಿಕ್ಕಿರ್ಬೋದು.
Twenty four hours live ಹೋದ ಸರ್.
ಸರಿ, ಅದು ನೋಡಿ, ಮಾತ್ರ ಒಂದು ಎಲ್ಲಾನು ಬಂದ್ ಮಾಡಿ ಕರ್ಕೊಂಡು ಹೋಗಿಲ್ಲ, ಎಲ್ಲರಿಗೂ ಕಾಣುವಂಗೆ ಕರ್ಕೊಂಡು ಹೋಗಿದ್ದಾರೆ. ಅದ್ರಲ್ಲಿ ಏನಿದೆ? ಏನವನ್ನೆಲ್ಲ ಮುಚ್ಚಿಟ್ಟು ಮಾ ಎಲ್ಲಿ ಒಯ್ದಿಲ್ಲ. ನಥಿಂಗ್ ಟು ವರಿ. ಸರ್ಕಾರ ಅದನ್ನ ಗಮನಿಸ್ತಾ ಇದೆ. ಅಂತದ್ ಏರುಪೇರಾಗಿದ್ರೆ ಅವ್ರ ಮೇಲೆ
ನಿಮ್ಮ ಬರೀ ಘಟನೆ ಹಾಕಿದ್ದಿಲ್ಲ.
ಸರ್, ಹಿಂದೆ ವಿಧಾನಸೌಧದೊಳಗನೆ.
ಏನಾದ್ರು ಯುದ್ಧ ಮಾಡಿದಾರ? ಏನ್ ಮಾಡಿದ್ದಾರೆ ಇವ್ರು ಪಾಕಿಸ್ತಾನ ಜೊತೆ?
ದೇವರಾಗ ಏನಂತ?
ಮುದ್ದೇಬಿಹಾಳದ ಕೊನೆಗೆ ಏನಾಯ್ತು? ಧ್ವಜಾರೋಹಣ ಮಾಡಿದ್ರಲ್ಲ, ಯಾರವರು? ಸಿಂದಿಗೆ ಒಳಗೆ ಯಾರು ಮಾಡಿದ್ದದು?
ಸಿಂಧಿಗಳು.
ಅದನ್ನು ಹೇಳ್ಬೇಕಲ್ಲ ಇವರು. ಅಂದ್ರೆ ಅರ್ಥ ಇವರೇ ಕ್ರಿಯೇಟ್ ಮಾಡಿರ್ಬಾರ್ದಲ್ಲ. ಒಮ್ಮೆಲೆ ಯಾಕೆ ಹಂಗ ಅರೆಸ್ಟ್ ಮಾಡ್ತಾರೆ? ಇದನ್ನ ಕ್ರಿಯೇಟರ್ ಯಾರು? ಸಿಂಧಿ ಕ್ರಿಯೇಟರ್ ಯಾಕೆ ಅಲ್ಲಿ ಇರಬಾರ್ದು? ಇವೆಲ್ಲವೂ ಚರ್ಚೆ ಆಗ್ಬೇಕಲ್ಲ.